ಮಿತ್ರರೇ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತೊಂದು ವಿಶೇಷವಾದ ಸುದ್ದಿ ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀನಿ. ಏನು ಅಂತಂದರೆ, ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಡೆದಳ್ಳಿ ಮೇನ್ ರೋಡಲ್ಲಿರ್ತಕ್ಕಂಥ ಪ್ರಾಬ್ಲಮ್ಮು. ಏನು ಪ್ರಾಬ್ಲಮ್ ಅಂತ ಕೇಳ್ತಿದ್ದೀರಾ? ಏನಿಲ್ಲ, ಒಂದು 2ರಿಂದ 3 ಸಮಸ್ಯೆ ಇದೆ ಆ ಮೇನ್ ರೋಡಲ್ಲಿ ತಿರುಗಾಡೋರಿಗೆ. ಏನು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಮೊದಲನೇ ಸಮಸ್ಯೆ ಬಂದ್ಬಿಟ್ಟು ಪಿಟ್ಗುಂಡಿ. ಸ್ನೇಹಿತರೆ, ಇದು ಒಂದು CC road, ಒಳಗಡೆ ಇರ್ತಕ್ಕಂಥ ರೋಡು. ಪಿಟ್ಟುಗುಂಡಿ ಯಾವ ರೀತಿ ಇರಬೇಕು ನೋಡಿ. ಇಲ್ಲೊಂದು ಕಾರ್ ಕೆಳಗಡೆ ಇದೆ. ಇದು ರೋಡ್ ಲೆವೆಲ್ ಕರೆಕ್ಟಾಗಿದೆ, ಕಾಣ್ತಾ ಇದೆ ಅಲ್ವಾ? ಇದು ರೋಡ್ ಲೆವೆಲ್ ಕರೆಕ್ಟಾಗಿದೆ. ಇದು ಒಳಗಡೆ ಇರ್ತಕ್ಕಂಥ CC ರೋಡಲ್ಲಿ, ಇದು ಮೀನಾಕ್ಷಿ ಲೇಔಟಲ್ಲಿ ಇರ್ತಕ್ಕಂಥ CC ರೋಡಲ್ಲಿ. ಮತ್ತು ಮೇನ್ ರೋಡಲ್ಲಿರ್ತಕ್ಕಂಥ ಪಿಟ್ಟುಗುಂಡಿ ತೋರಿಸ್ತೀನಿ ನೋಡಿ. ಸ್ನೇಹಿತರೆ ನೋಡಿ, ಇಲ್ಲೊಂದು ಪಿಟ್ಟುಗುಂಡಿ ಸಹ ಇದೆ, ಕಾರ್ ಕೆಳಗಡೆ ಇದೆ. ಸೊ ಇದು ರೋಡ್ ಲೆವೆಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾನು ನಿಮಗೆ ತೋರಿಸ್ಬೇಕಾಗಿರೋದು ಸಿಡಿದಳ್ಳಿ ಮೇನ್ ರೋಡ್ದು ಪಿಟ್ಟುಗುಂಡಿಗಳು ಎಷ್ಟಿದಾವೆ ಕೌಂಟ್ ಮಾಡಿ ನಿಮಗೆ ಹೇಳ್ತೀನಿ. ಆಮೇಲೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತಲೂ ತೋರಿಸ್ತೀನಿ ರೀ. ಸ್ನೇಹಿತರೆ, ಆವಾಗಲೇ ಹೇಳ್ದಂಗೆ ನಿಮಗೆ ಇದು ಸಿಡೆದಳ್ಳಿ ಮೇನ್ ರೋಡು ಅಂದರೆ ಹೆಸರುಘಟ್ಟ ರೋಡಿಂದ ಸಿಡೆದಳ್ಳಿ ರೋಡಲ್ಲಿ ನಾವು ಬರ್ತೀವಲ್ಲ, ಪಿಟ್ಗುಂಡಿ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ, ಪಿಟ್ಗುಂಡಿ ಯಾವ ರೀತಿಯಾಗಿರ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಒಂದು ಎಕ್ಸಾಂಪಲ್ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ನಮಗೆ ರೋಡಿಂದ ಈ ಸಮಾನಾಂತರವಾಗಿ ಪಿಟ್ಟುಗುಂಡಿ ಇದ್ದರೆ ಸಾಕು, ಯಾವುದೇ ರೀತಿಯಾಗಿ ಗಾಡಿಗಳಿಗೆ ತೊಂದರೆ ಆಗಲ್ಲ. ಈಗ ಇಲ್ಲಿ ಸುಮಾರು ಎಷ್ಟು ಪಿಟ್ಟುಗುಂಡಿಗಳು ರೋಡಿಂದ ಒಂದೊಂದು ಅಡಿ ಎತ್ತರವಾಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಆಮೇಲೆ ಇನ್ನೊಂದು ಏನಂತಂದರೆ, ಎಲ್ಲರೂ ಆರೋಗ್ಯವಂತರ ಮನುಷ್ಯಗಳೇ ರೋಡಲ್ಲಿ ಅಡ್ಡಾಡಲ್ಲ. ಬೇಕಾದಷ್ಟು ಅವರು ಹೆಲ್ತ್ ಇಶ್ಯೂಸ್ ಇರೋರು ಕೂಡ ರೋಡಲ್ಲಿ ತಿರುಗಾಡ್ತಾರೆ. ತೋರಿಸ್ತೀನಿ, ಒಂದೊಂದಾಗಿ ನೋಡ್ತಾ ಇರಿ. ಸ್ನೇಹಿತರೆ ನೋಡಿ, ಇದು ಚಿಕ್ಕಸಂದ್ರ, ಅಂದರೆ ಚಿಕ್ಕಸಂದ್ರಕ್ಕೆ ಹೋಗೋ ಮೇನ್ ರೋಡು. ನೋಡ್ರಿ, ಇದು ಗುಂಡಿನ ಭಾಗ್ಯ, ಎಷ್ಟು ಆಳವಾಗಿದೆ ನೋಡ್ರಿ ಗುಂಡಿ. ನಮ್ಮ ಚಿಕ್ಕಸಂದ್ರ ಮೇನ್ ರೋಡಲ್ಲಿ ಇರ್ತಕ್ಕಂಥದ್ದು. ಸ್ನೇಹಿತರೆ, ಬೋರ್ಮಿಲ್ ಬಸ್ ಸ್ಟಾಪ್ ಅಂದರೆ ಈ ಹೆಸರುಘಟ್ಟ ಮೇನ್ ರೋಡ್ ಕಾಣ್ತಿದೆಯಲ್ಲ, ಹೆಸರುಘಟ್ಟ ಮೇನ್ ರೋಡಿಂದ ನಾವು ನಮ್ಮ ವಿಲೇಜ್ ಅಂದರೆ ಸಿಡದಳ್ಳಿ ತೋಟದ ಹೋಗೋ ಮೇನ್ ರೋಡಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಎಷ್ಟು ಸ್ಯಾನಿಟ್ರಿದು ಪಿಟ್ಟುಗುಂಡಿಗಳು ಹೈಟ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಇಲ್ಲಿ ಮೊದಲನೇದಾಗಿ ಇಲ್ಲೊಂದಿದೆ, ಎಷ್ಟು ರೋಡಿಂದ ಎಷ್ಟು ಹೈಟ್ ಇದೆ ನೋಡಿ. ಅದು ರೋಡಿಗೆ ಟ್ಯಾಪೆ ನೋಡಿ ಯಾವ ರೀತಿ ಜಾಯಿಂಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಎರಡನೇದಾಗಿ ಇಲ್ಲಿ ನೋಡಿ, ಇದೊಂದು ಪಿಟ್ಟುಗುಂಡಿ. ಒಂದು ಸೆಕೆಂಡ್.
ನೋಡಿ, ರೋಡಿಂದ ಎಷ್ಟು ಹೈಟ್ ಇದೆ. ಯಾರಾದರೂ ಟೂ ವೀಲರ್ ಅವರು ಅಥವಾ ಕಾರ್ನರ್ ಆಗಲಿ ಹುಷಾರಿಲ್ಲ ಅಂದರೆ, ಅಥವಾ ಯಾರಾದರೂ ಗರ್ಭಿಣಿ ಹೆಣ್ಣುಮಕ್ಕಳು ಅಥವಾ ಯಾರಾದರೂ, ಇದು ರೋಡಿಂದ ಕೆಳಗಡೆ ಇದೆ ನೋಡಿ. ನೋಡಿ, ರೋಡ್ ನೋಡಿ ಎಷ್ಟು ಆಳವಾಗಿದೆ. ಈಗಿನ ತ್ಯಾಪೆ ಹಾಕ್ತಾ ಇದ್ದಾರೆ, ಈಗ ಕಾಣ್ತಿದ್ದಾರೆ ನೋಡಿ ತ್ಯಾಪೆ. ಈ ತ್ಯಾಪೆನೂ ಕೂಡ ನೇರವಾಗಿಲ್ಲ ನೋಡ್ರಿ. ಇಲ್ಲ ನೋಡಿ, ಬಿಟ್ಕೊಂಡು ಇನ್ನು ರೋಡ್ಗೆ ಕೆಳಗಡೆನೇ ಇದೆ, ಹಳ್ಳ ಗುಂಡಿ ಬಿದ್ದಿದೆ. ನಾವು ಕೇಳ್ತಾ ಇರೋದೇನೆಂದ್ರೆ ಪಿಟ್ಗುಂಡಿ ಈ ಲೆವೆಲಲ್ಲಿ ಇರಬೇಕು, ಆಯಿತಾ? ರೋಡಿಗೆ ವೆಹಿಕಲ್ಗಳು ಹೋದರೆ ಯಾವುದೇ ರೀತಿ ಅಲುಗಾಡಬಾರ್ದು, ಆಯಿತಾ? ಇವ್ರು ಹಂಗೆಲ್ಲ ಮಾಡಿರೋದು, ರೋಡಿಂದ ಅರ್ಧ ಅಡಿ ಒಂದಡಿ ಮೇಲೆ ಪಿಟ್ಗುಂಡಿಗಳನ್ನ ಮಾಡಿ ಬೇಕಾಬಿಟ್ಟಿಯಾಗಿ ಬಿಟ್ಟಿದ್ದಾರೆ ನೋಡಿ. ಇಲ್ಲೊಂದಿದೆ, ಇದು ರೋಡಿಂದ ಕೆಳಗಡೆನೇ ಇದೆ. ಚಲೋ ನೋಡ್ರಿ, ಇಲ್ಲಿ ಎರಡು ಇದಾವೆ. ಇದು ಪರವಾಗಿಲ್ಲ. ಇದು ನೋಡಿ ಎಷ್ಟು ಹಳ್ಳ ಬಿದ್ದಿದೆ. ಆಮೇಲೆ ಹಳ್ಳ ಈಗಿನ ಮುಚ್ಚುತ್ತಾ ಇದ್ದಾರೆ, ಮುಚ್ಚಲಿ ಪರವಾಗಿಲ್ಲ. ಇದು ಆ್ಯಕ್ಚುಲಿ ಡಾಂಬರೀಕರಣ ಆಗಿ ಎಷ್ಟೋ ವರ್ಷಗಳಾಗೋಯ್ತು, ಇನ್ನು ಇದುವರೆಗೂ ಈ ರೋಡಿಗೆ ಫುಲ್ ಡಾಂಬರೀಕರಣನೇ ಆಗಿಲ್ಲ. ನೋಡಿ ನಮ್ಮ ರೋಡು. ಹಾಂ ನೋಡ್ರಿ, ಇದು ರೋಡಿಂದ ಎಷ್ಟು ಹೈಟ್ ಇದೆ ನೋಡಿ. ಸುಮಾರು ಇಲ್ಲ ಅಂದ್ರೆ ಒಂದು 4-5 ಇಂಚ್ ಮೇಲೆ ರೋಡಿಂದ ಹೈಟ್ ಇದೆ. ಬೈಕ್ನವ್ರು ಹೋದರೆ ಟಕ್ ಅಂತ ಮೇಲ್ಕಡೆ ಎದ್ದು ಕುತ್ಕೋಬೇಕು, ಆ ಪರಿಸ್ಥಿತಿ. ನೋಡ್ರಿ, ಇಲ್ಲೇ ಪರಿಸ್ಥಿತಿ ನೋಡಿ, ನಮ್ಮ ಸಿಡಿದಲ್ಲಿ ಮೇನ್ ರೋಡಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಡಿ.
ಒಳ್ಳೆ.
ಇಲ್ಲಿ ನೋಡ್ರಿ, ML main road circle ಅಲ್ಲಿ ರೋಡು ಪ್ಲಸ್ ಗುಂಡಿ ಭಾಗ್ಯ. ಇದೇನು ತ್ಯಾಪೆ ಹಾಕಿದ್ರು ರೋಡ್ ಏನು ಯಾವುದೇ ಕಾರಣಕ್ಕೂ ಸಮತಟ್ಟವಾಗಿ ಆಗಲ್ಲ ನೋಡಿ. ನೋಡಿ ಇಲ್ಲೊಂದು ನೋಡಿ, ಎಷ್ಟು ಎಷ್ಟು ಹೈಟ್ ಇದೆ ನೋಡಿ ರೋಡಿಂದ. ಕಾರ್ನರ್ ಏನಾದರೂ ಹೋದ್ರೆ ಅಟ್ಲೀಸ್ಟ್ ಯಾರಾದರೂ ಹುಷಾರಿಂದ ಕಾರ್ನರ್ ಕುತ್ಕೊಂಡು ಹೊರಟೋದ ಅಂತಂದ್ರೆ ನೋಡಿ ಎಷ್ಟು ರೋಡಿಂದ ಎಷ್ಟು ಹೈಟ್ ಇದೆ. ಫುಲ್ಲು ಕಂಪ್ಲೀಟ್ ಆಲ್ರೆಡಿ ಎಲ್ಲ ರೋಡು ಕಿತ್ಕೊಂಡು ಹೋಗಿದೆ. ಇದಕ್ಕೇನು ರೋಡ್ ಕಿತ್ಕೊಂಡು ಹೋಗಿರೋದಕ್ಕೆ ಇಲ್ಲಿ ಟ್ಯಾಪ್ ಆಗ್ತಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಕೆಲಸ ಮಾಡ್ತಾ ಇದಾರೆ. ರೋಡ್ ಟ್ಯಾಪೆ ವರ್ಕ್, ಫುಲ್ಲು ಡಾಂಬರೀಕರಣ ಏನಲ್ಲ, ಜಸ್ಟ್ ಟ್ಯಾಪೆ ವರ್ಕ್. ಸಂಪೂರ್ಣವಾಗಿ ರೋಡು ಮಾಡೋಕ್ಕಾಗ್ತಾ ಇಲ್ಲ ಸರ್ಕಾರದ ಕೈಲಿ. ತ್ಯಾಪೆ ಬಗ್ಗೆ ನಮಗೆ ದೊರಕ್ತಾ ಇದೆ ನಮ್ಮ ಏರಿಯಾದವರಿಗೆ, ಕಾಣ್ತಾ ಇದೆಯಲ್ವಾ? ಈ ಚಾಪೆ ಹಾಕಿದ್ದು ಕೂಡ ಎಷ್ಟು ದಿನ ಇರುತ್ತೆ ನೋಡೋಣ. ನೋಡ್ರಿ, ಫುಟ್ಪಾತ್ ಈ ಸೈಡಲ್ಲಿ ಕಾಣ್ತಾ ಇದೆ ನೋಡ್ರಿ. ನೋಡಿ ಇಲ್ಲಿ ಸೈಡಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೊಂದು ಪಿಟ್ಗುಂಡಿ ನೋಡಿ. ಎಷ್ಟಿದೆ ಒಂದು ಸೆಕೆಂಡ್ ರೋಡಿಂದ ನೋಡಿ ಎಷ್ಟು ಹೈಟ್ ಇದೆ ನೋಡಿ, ಕಾಣ್ತಾ ಇದೆಯಾ? ಏನಾದರೂ ನೈಟ್ ಹೊತ್ತು ಏನಾದರೂ ಸ್ಪೀಡಲ್ಲಿ ಬಂದು ಬಂದು ಅಂದರೆ, ಹಾಂ, ಕಾಣ್ತಾ ಇದೆಯಲ್ಲ? ಈ ಪಿಟ್ಗುಂಡಿ ಬಗ್ಗೆನೇ ನಾವು ಮಾತಾಡ್ತಿರೋದು. ಈಗ ನಿನ್ನೆ ಒಂದು ಬಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಮಣ್ಣು ಎತ್ತು ಹೋಗಿದ್ದಾರೆ. ನೋಡೋಣ ಯಾವಾಗ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಒಂದು ಪಿಟ್ಟುಗುಂಡಿ ಹೈಟು ನೋಡಿ, ಕಾಣ್ತಾ ಇದೆಯಲ್ಲ ಸಂಪೂರ್ಣವಾಗಿ ನೋಡಿ. ಹಾಂ, ಇದೊಂಥರ ಇಲಿ ಇಲಿ ಕಿತ್ಕೊಂಡೋಗಿರುತ್ತಲ್ಲ, ಏನೋ ಗಿಚ್ಚಿರುತ್ತಲ್ಲ, ಆ ರೀತಿಯಾಗಿದೆ ನೋಡಿ. ಇದಕ್ಕೆ ತ್ಯಾಪೆ ಹಾಕ್ತಾರೆ. ತ್ಯಾಪೆ ಹಾಕಿದ್ರೆ ಏನು ಪ್ರಯೋಜನ? ಏನು ಫುಲ್ಲು ಡಾಂಬರೀಕರಣನೇ ಮಾಡ್ಬೇಕು ಹೇಳ್ಬೇಕಂದ್ರೆ. ನೋಡಿ, ಸರ್ಕಾರದಲ್ಲಿ ದುಡ್ಡು ಬೇಕಲ್ಲ, ಸಂಪೂರ್ಣವಾಗಿ ಡಾಂಬರೀಕರಣ ಮಾಡಬೇಕು. ಆದರೆ ಸರ್ಕಾರಕ್ಕೆ ದುಡ್ಡು, ನಮ್ಮ ಶಾಸಕರಾದ MLA ಮುನ್ರಾಜಣ್ಣವರು ಸಂಪೂರ್ಣವಾಗಿ ಇದು ಅವರು BJP ಸರ್ಕಾರದಲ್ಲಿ ಇದ್ದಾಗ ಎಷ್ಟು ಅದ್ಭುತವಾಗಿ ಈ ರೋಡೆಲ್ಲ ಡೆವಲಪ್ ಮಾಡಿದ್ರಂದ್ರೆ ನಮಗೆ ಚೆನ್ನಾಗಿ ನೆನಪಿದೆ ಅವ್ರು ಮಾಡಿರ್ತಕ್ಕಂಥ ಕೆಲಸ. ಈಗ ಅವರೇ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ದುಡ್ಡು ಬೇಕಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಅವ್ರಿಗೆ ಫಂಡ್ ಬೇಕಲ್ಲ ಮೇನ್ ಮಾಡಲಿಕ್ಕೆ. ಪಾಪ ಕೇಳಲಿಕ್ಕೆ ಆಗಲ್ಲ, ನಂದು ಗೌರ್ಮೆಂಟ್ ಇಲ್ಲಪ್ಪ ಅಂತ ಹೇಳ್ಬೋದು. ಸಪೋಸ್ ಏನಾದರೂ ಹೋಗಿ ಮನೆ ಹತ್ರ ಕೇಳಿದ್ರೆ ರೋಡೆಲ್ಲ ಹಿಂಗಿದಾವಣ ಈ ಥರ ಅಂತಂದ್ರು, ಎಲ್ಲಪ್ಪ ನಮ್ಮದು ಗೌರ್ಮೆಂಟ್ ಇಲ್ಲ, ನಮ್ಮ ಗೌರ್ಮೆಂಟ್ ಇದ್ದಾಗ ನಾನು ಮಾಡಿದ್ನಲ್ಲ ಅಂತ ಹೇಳಿದ್ರು ಹೇಳ್ಬೋದು. ನೋಡಿ, ಇಲ್ಲೆಲ್ಲ ನೋಡಿ ಟ್ಯಾಪ್ ಹಾಕೊಂಡು ಹೋಗಿದ್ದಾರೆ ನೋಡಿ, ಇಲ್ಲೆಲ್ಲ ಟ್ಯಾಪ್ ಹಾಕಿದ್ದಾರೆ. ಇದು ಟ್ಯಾಪ್ ಹಾಕಂತ ರೋಡೇ ಅಲ್ಲ, ಸಂಪೂರ್ಣವಾಗಿ ಡಾಂಬರೀಕರಣ ಅಂತ ಮಾಡೋಂಥ ರೋಡು. ಚಿಕ್ಕ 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 ಚಿಕ್ಕದಾಗಿ ಟ್ಯಾಪ್ ಹಾಕಿದ್ದಾರೆ. ಬೇಕಾ ಇದು? ಇದು ಎಷ್ಟು ದಿನ ಇರುತ್ತೆ? ಹಾಂ, ನೋಡಿ, ಇಲ್ಲ ಸ್ವಲ್ಪ ಹಾಕಿದ್ದಾರೆ. ಸಂಪೂರ್ಣವಾಗಿ ಇದು ಡಾಂಬರೀಕರಣ ಮಾಡೋಂಥ ರೋಡ್. ಈ ಸರ್ಕಲ್ ಒಂದು ನೋಡಿ, ಈ ಸರ್ಕಲ್ ಸಿಡದಳ್ಳಿ ಸರ್ಕಲ್ಲು ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಆ ಕಡೆಯಿಂದ ಬೋರ್ಮಿಲ್ ಆ ಕಡೆಯಿಂದ ಬರ್ತಾ ಈ ಹಳ್ಳಿ ಮರದಿಂದ ಈ ರೋಡು ಕಾಣ್ತಿದೆಯಲ್ಲ, ಆಮೇಲೆ ಈ ರೋಡು ಎರಡು ಈ ಜಂಕ್ಷನ್ನಲ್ಲಿ ಪೀಕ್ ಅವರಲ್ಲಿ ಜಾಮ್ ಆಗುತ್ತಂತಂದರೆ 7 ಗಂಟೆಯಿಂದ ಹೆಚ್ಚು ಕಡಿಮೆ 9 ಗಂಟೆ ತನಕ ಈ ಜಂಕ್ಷನ್ಗೆ ಒಬ್ಬರು PC ಬೇಕು, ಆಯಿತಾ? ಆಲ್ರೆಡಿ ಇದರ ಹಿಂದಿನ ವಿಡಿಯೋದಲ್ಲೇ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೆ, ದಯವಿಟ್ಟು ಪೀಕ್ ಅವರಲ್ಲಿ ಒಬ್ಬರನ್ನ PC ಕಳಿಸಿ ಅಂತ ಹೇಳ್ಬಿಟ್ಟು. ಇದನ್ನು ಅತಿ ಹೆಚ್ಚು ವಿಡಿಯೋನ ಶೇರ್ ಮಾಡಿ ತಲುಪಿಸಿ. ಬಾ ಇನ್ನು ಒಂದು ರೌಂಡ್ ಈ ಕಡೆಯಿಂದ ಬಾ. ಎಲ್ಲ ಗುಂಡಿ ಇವು ಪಿಟ್ಟು ಗುಂಡಿಗಳು. ಹಾ, ಇವೆ ಇವು, ಇದ್ರ ಬಗ್ಗೆನೇ.
ಅಲ್ಲ, ಇಲ್ಲೊಂದ್ ಸ್ವಲ್ಪ ಹಾಕಿ ಅಂದೆ ನಾವು.
ಇಲ್ಲಿ ನೋಡ್ರಿ, ಒಂದು ಗುಂಡಿ ಪ್ಲಸ್ ಅದ್ರ ಪಕ್ಕದಲ್ಲಿ ಪಿಟ್ಟು ಗುಂಡಿ, ಅದು ಮೇಯ್ನ್ ರೋಡಲ್ಲೇ. ಚಲೋ.
ಚಲ ಸ್ನೇಹಿತರೆ, ಈ ರೋಡಲ್ಲಿ ಬೇಕಾದಷ್ಟು ಸುಮಾರು ಒಂದು ಹತ್ತಾರು ಸ್ಕೂಲು, ಕಾಲೇಜುಗಳು, ಸ್ಕೂಲ್ ಬಸ್ಸಸ್ಗಳು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಎಲ್ಲ. ಈ ರೋಡ್ ಎಷ್ಟು ಬಿಜಿ ಅಂದರೆ, ಈಗ ಇಲ್ಲಿರ್ತಕ್ಕಂಥ ಜನಸಂಖ್ಯೆ ನೋಡಿದ್ರೆ ಹೇಳತ್ತೆ ಇರೋದು ಅಷ್ಟು ಜನಸಂಖ್ಯೆ ಆಗಿದೆ. ಆದರೆ ಅಷ್ಟು ಜನಸಂಖ್ಯೆಗೆ ನಮಗೆ ರೋಡು ಯಾವ ರೀತಿಯಾಗಿ ಇದೆ. ಇಲ್ಲಿ ಸಾವಿರಾರು ಜನ ಒಂದಿನ ಬಿಟ್ಟು ಯಾವ ರೀತಿಯಾಗಿ ಸಾವಿರಾರು ಜನ. ಇಲ್ಲಿ ನೋಡಿ, ಇಲ್ಲಿ ಹೇಗಿದೆ ನೋಡಿ. ಯಾರನ್ನ ಕೇಳ್ಬೇಕು ನಾವು ಹೋಗಿ? ಮಾತೆತ್ತಿದ್ರೆ ಹೋಗಿ MLA ಹತ್ರ ಮಾತಾಡ್ರಿ ಅಂತಾರೆ. ಯಾರ ಹತ್ರ ಮಾತಾಡೋದು ನೋಡಿ, ಇಲ್ಲಿ ಜಾಯಿಂಟ್ ಮಾಡಿದ್ರೆ ಯಾವ ರೀತಿ ಇದೆ ಆಯ್ತಾ? ಅಲ್ಲೊಂದು ಕಾಣ್ತಿದೆ ಗುಂಡಿ. ಎಷ್ಟು ಮಾರಕ ಅಂದ್ರೆ ಇವು ರೋಡಿಗೆ ನೋಡಿ. ನಡಿ ಮುಂದೆ ನಡಿ, ಹಂಗೆ ನಡಿ. ಇನ್ನು ನೋಡಿ, ಅಲ್ಲೊಂದು ಕಾಣ್ ಬರ್ತದೆ. ಸಿಕ್ಕಾಪಟ್ಟೆ ಹೈಟ್. ಇವೆಲ್ಲ ರೋಡಿಗೆ ಏನು ಹೈಟ್ ಮಾಡಿದ್ರ ಅಂತ ಇವು ಏನು ಇವ್ರ ಹತ್ರ ಮುಂದಾಲೋಚನೆ ಮಾಡ್ಬಿಟ್ಟು ಏನಾದರೂ ಮಾಡಿದ್ರ ರೋಡ್ ಇಷ್ಟು ಹೈಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇದಂತೂ ಎಷ್ಟು ಡೇಂಜರ್ ಅಂದ್ರೆ ಇಲ್ಲಿರೋದು ನೋಡಿ, ಇಲ್ಲಿ ಕಾಣ್ತಾ ಇದೆ. ಎಷ್ಟು ಏನಾದರೂ ಅಥವಾ ಯಾರಾದರೂ ಮದ್ಯಪ್ರಿಯರು ಬಂದರು ಅಥವಾ ಯಾರಾದರೂ ಇವ್ರು ಬಂದರು ಅಂತಂದರೆ ಎಷ್ಟು ಹೈಟ್, ರೋಡಿಂದ ಎಷ್ಟು ಹೈಟ್ ಇದೆ ನೋಡಿ. ಇದು ಬಂದ್ಬಿಟ್ಟು ಭೈರವೇಶ್ವರ ಸರ್ಕಲ್ ಹಿಂಗೆ ಇದೆ ಆಲ್ರೆಡಿ. ನೋಡ್ರಿ, ಈ ಸರ್ಕಲ್ ನಮ್ಮ ಭೈರವೇಶ್ವರ ಸರ್ಕಲ್ ನೋಡ್ರಿ. ಇದರಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು ಮಳೆ ಬಂದಾಗ, ಆಯಿತಾ? ಎಷ್ಟು ಅದ್ಭುತ. ಅಲ್ಲಿ ತನಕ ನಡಿ. ಸ್ನೇಹಿತರೆ, ಇದು MLA constituency ಇಲ್ಲಿಗೆ ಇದು ಮುಗಿತೈತೆ. ಈ ಕಡೆ ಬಂದ್ಬಿಟ್ಟು ಎಚ್ ವಿಶ್ವನಾಥ್ನವರು ಅಂದರೆ ಯಲಹಂಕ ಕ್ಷೇತ್ರಕ್ಕೆ ಬರುತ್ತೆ. ನೋಡಿ, ಒಂದು ಚೂರು ಒಂದು ಅರ್ಧ ಕಿಲೋಮೀಟರ್ ತೋರಿಸ್ತೀನಿ ಪಾಪ. ನಮಗೆ ಇಲ್ಲಿ 24 ಗಂಟೆ ಅಡ್ಡಾಡ್ತೀವಿ ನೋಡ್ರಿ. ನೋಡ್ರಿ ಹೆಂಗಿದೆ ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ರಿ, ಹಳ್ಳಿಯಲ್ಲಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ಯಾರಾದ್ರೂ ಗರ್ಭಿಣಿ ಹೆಣ್ಮಕ್ಳು ಅಥವಾ ಆಪರೇಷನ್ ಮಾಡಿಸ್ಕೊಂಡಿರೋರು ಅಥವಾ ಏನಾದರೂ ಸಮಸ್ಯೆ ಇರೋರು ಹೋದ್ರೆ ನಡಿ ಮುಂದೆ ಹಂಗೆ ನಡಿ. ಹೆಂಗ್ರಿ ಅಡ್ಡಾಡೋದು? ಲಕ್ಷಾಂತರ ಜನ ವಾಸ ಆಗಿದಾರ್ರಿ. ಒಂದು ರೋಡ್ ಡೆವಲಪ್, ಬರೇ ರೋಡ್ ಬಗ್ಗೆ ಡೆವಲಪ್, ಬೇರೆ ಏನು ಡೆವಲಪ್ ಮಾಡೋದು ಬೇಕಾಗಿಲ್ಲ. ಒಂದು ರೋಡ್ ಡೆವಲಪ್ ಮಾಡಿಕೊಟ್ರೆ ಸಾಕ್ರಿ, ಜನಕ್ಕೆ ಖುಷಿ ಆಗ್ತಾರೆ.
ಯಾಕೇನ್ರಿ?
ಸ್ನೇಹಿತರೆ, ನೋಡಿದ್ರಲ್ಲ, ಸಂಪೂರ್ಣವಾಗಿ ಬೋರ್ ಮಿಲ್ ಅಂದರೆ ಹೆಸರುಘಟ್ಟ ಮೇನ್ ರೋಡಿಂದ ಹಿಡಿದು ಸಿಡದಳ್ಳಿ main road up to Bhairaveshwara circle, ಆಮೇಲೆ ಆ ಕಡೆ ಶಾರದಾ ಸರ್ಕಲ್ ಕಡೆಯಿಂದ ಎರಡು ಕಡೆ ರೋಡು ಡೈವರ್ಟ್ ಆಗುತ್ತೆ. ಯಾವ ರೀತಿ ರೋಡ್ ಇದೆ ಅಂತ ನೋಡೋರಲ್ಲ. ಯಾವುದೇ ಕಾರಣಕ್ಕೂ ಯಾರಾದರೂ ಅಟ್ಲೀಸ್ಟ್ ಆಪ್ರೇಷನ್ ಆಗಿರ್ತಕ್ಕಂಥವ್ರು ಅಥವಾ ಯಾರಾದರೂ ಹೆಣ್ಮಕ್ಳು ಪ್ರೆಗ್ನೆಂಟ್ ಇರೋಂಥವ್ರು ಓಡಾಡಲಿಕ್ಕೇ ಕಷ್ಟ ಆಗುತ್ತೆ. ಆ ರೀತಿಯಾಗಿರ್ತಕ್ಕಂಥ ಪಿಟ್ಟುಗುಂಡಿಗಳು ರೋಡಿಂದ ಹೈಟ್ ಆಗಿದೆ. ಆಮೇಲೆ ಸರಿಯಾದ ರೋಡ್ ವ್ಯವಸ್ಥೆ ಕಂಫರ್ಟಬಲ್ ಆಗಿ ಯಾರಿಗೂ ಇಲ್ಲ. ಅಲ್ಲಿಂದ ನೀವು ಬೋರ್ಮಿಲ್ಲಿಂದ ಈ ಕಡೆ ನೀವು ಸಿಡಿದಳ್ಳಿ ಕಡೆ ಬರ್ತೀವಿ ಅಂತಂದರೆ ಗಾಡಿನೇ ನೋಡಿ ಎಷ್ಟು ಶೇಕ್. ಅದು ಬಸ್ಸಲ್ಲೇ ಬನ್ನಿ, ಬೇಕಾದ್ರೆ ಆಟೋದಲ್ಲೇ ಬನ್ನಿ, ಕಾರಲ್ಲೇ ಬನ್ನಿ, ಇಲ್ಲ ಬೈಕಲ್ಲೇ ಬನ್ನಿ, ಸಂಪೂರ್ಣವಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರೋಡ್ ಇದೆ. ಅಥವಾ ಅಲ್ಲಿ ಮೇನ್ ರೋಡಲ್ಲಿ ನೋಡಿ ಯಾವ ರೀತಿ ರೋಡ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಅಲ್ಲಿ ಲಕ್ಷಾಂತರ ಜನ ಓಡಾಡ್ತಾರೆ, ಮೇನ್ ರೋಡ್ ಮಾಡಲೇಬೇಕಿಲ್ಲ ಅಂದರೆ ಜನಗಳು ಯಾವ ರೀತಿ ಅಂತ ಗೊತ್ತಲ್ಲ. ಈ ಕಡೆ ನನ್ನ ಪ್ರಕಾರ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಳಿಂದ ಶಾಸಕರಿಗೆ ಅನುದಾನ ಕೊರತೆ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ಇದೇ 2007, 2008ರಲ್ಲಿ ನಮ್ಮ MA layout, Sidahalli main road, Vishweshwara layout, ಆಮೇಲೆ ಸಿದ್ದೇಶ್ವರ ಲೇಔಟು, ಈ ಭಾಗದ ಹಾವನೂರು ಬಡಾವಣೆ, ದಾಸರಹಳ್ಳಿ ಕ್ಷೇತ್ರ ಏನಿದೆ ಸಂಪೂರ್ಣವಾಗಿ ಶಾಸಕರಾದ ಮುನ್ರಾಜಣ್ಣವರು ಭಾಳ ಅದ್ಭುತವಾಗಿ ರೋಡ್ ಮಾಡಿಸಿದ್ರು. ಆದರೆ ಈಗ ಅದೇ ರೋಡ್ಗಳಿಗೇನೆ ಜಾಯಿಂಟ್ ಅಂದರೆ ತೇಪೆ ಹಾಕೋಂಥ ಕೆಲಸ ನಡೀತಿದೆ. ಆಲ್ರೆಡಿ ರೋಡ್ ಕ್ವಾಲಿಟಿ ಫುಲ್ ಕೆಟ್ಟು ಹೋಗ್ತಾ ಬಂದಿದೆ. ಆದರೆ ಅದಕ್ಕೆ ತೇಪೆ ಹಾಕೋಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನದ ಕೊರತೆ ಶಾಸಕರುಗಳಿಗೆ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ನನ್ನ ಅಭಿಪ್ರಾಯ. ದಯವಿಟ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಶಾಸಕರು ಕೂಡ ಮುಟ್ಟೋ ಥರ ತಿಳಿಸಿ. ಇದು ನಿಮ್ಮ ಪ್ರೀತಿಯ Ravi Belaku. Thank you.